ನಮಸ್ಕಾರ ಪ್ರಿಯ ವೀಕ್ಷಕರೇ. ಬೇಸಿಕಲಿ ನಾನು ಈ ಎನ್ಕೌಂಟರ್ ಕಲ್ಚರಿಗೆ, ಸಂಸ್ಕೃತಿಗೆ ವಿರೋಧ. ಒಂದು, ಪೊಲೀಸರು ಅದು ಕಾನೂನನ್ನ ಕೈಗೆತ್ಕೊಳ್ಳುವ ರೀತಿಯಲ್ಲಿ ಯಾವುದೇ ವಿಚಾರಣೆ ಇಲ್ಲದೆ ಒಬ್ಬ ವ್ಯಕ್ತಿಯನ್ನ ತುಪಾಕಿಯಿಂದ ಒಡೆದು ಉರುಳಿಸ್ತಾರೆ ಅಂತಂದ್ರೆ ಒಂದು ಡೆಮಾಕ್ರೆಟಿಕಲ್ ಸಿಸ್ಟಮ್ ಅಲ್ಲಿ ಅದೊಂದು ಅಮಾನುಷ ಕ್ರೌರ್ಯ ಅಂತ ನಾನು ಅದನ್ನ ಹೇಳೋಣ. ಆದರೆ ಹುಬ್ಬಳ್ಳಿಯಲ್ಲಿ ನಡೆದಿರುವ ಪೈಶಾಚಿಕ ಕೃತ್ಯ ನಡೆಸಿರುವ, ರಾಕ್ಷಸಿ ಕೃತ್ಯ ನಡೆಸಿರುವ ಬಿಹಾರ್ ಮೂಲದ ವ್ಯಕ್ತಿಯನ್ನ ಅನ್ನಪೂರ್ಣ ಎನ್ನುವ ಪೊಲೀಸ್ ಇಲಾಖೆಯ SI PSI ಮಹಿಳೆ ಗುಂಡಿಕ್ಕಿ ಕೊಂದು ಹಾಕಿರುವ ಘಟನೆ ಇದೆಯಲ್ಲ, ಈ ವಿಚಾರದಲ್ಲಿ ಸ್ವಲ್ಪವೂ ವಿಷಾದವಿಲ್ಲದೆ ಅಂತಃಕರಣದಿಂದ ನಾನು ಸಮರ್ಥಿಸುವ ಮಾತನ್ನ ಹೇಳ್ತಿದ್ದೇನೆ. ಒಂದು ಆತ್ಮರಕ್ಷಣೆ, ಇನ್ನೊಂದು ಪೊಲೀಸರ ವಿರುದ್ಧವೇ ಒಬ್ಬ ಪೈಶಾಚಿಕ ಕೃತ್ಯ ನಡೆಸಿದಂತ ಆರೋಪಿ ತಿರುಗಿ ಬಿದ್ದಾಗ ಒಂದು ಹೆಣ್ಣು ಮಗಳು ಪೊಲೀಸರು ಏನು ಮಾಡಬೇಕು ಮತ್ತು ಆ ಕ್ಷಣಕ್ಕೆ ಯಾವ ರೀತಿಯಲ್ಲಿ ವರ್ತಿಸಬೇಕು ಅನ್ನುವ ಸಮಯ ಪ್ರಜ್ಞೆ, ಇವೆಲ್ಲವೂ ಕೂಡ ಸೇರ್ಕೊಂಡು ಒಂದು ಶೂಟೌಟ್ ಆಗಿದೆ. ಹಾಗಾದ್ರೆ ಈ ಶೂಟೌಟ್ ಅನ್ನ ವಿವಿಧ ಮುಖಗಳು ಏನು, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಒಂದು ದೃಶ್ಯವನ್ನ ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಕೀಚಕ, ಪಾಪಿ, ನೀಚ, ವಿಕೃತ ವ್ಯಕ್ತಿ, ಬಿಹಾರದ ವ್ಯಕ್ತಿ ರಿತೇಶ್ ಕುಮಾರ್ ಈ ದೃಶ್ಯದಲ್ಲಿ ಕಾಣ್ತಿದ್ದಾನೆ. ಗೇಟ್ ಹತ್ರ ಬಂದು ಒಂದು ಮಗುವನ್ನ ಹೇಗೆ ಪುಸಲಾಯಿಸ್ತಿದ್ದಾನೆ ನೋಡ್ತಿದ್ದೀವಿ. ಮಗುವನ್ನ ಯಾರೂ ಇಲ್ಲದ ಸಂದರ್ಭದಲ್ಲಿ ಪುಸಲಾಯಿಸಿ ಆ ಮಗುವನ್ನ ಹೊತ್ತುಕೊಂಡು ಓಡ್ತಿರುವ ದೃಶ್ಯ ನಮಗೆ CCTV footage ಲಭ್ಯ ಆಗಿದೆ. ನಾವು ಅದನ್ನ ತೋರಿಸ್ತಾ ಇದ್ದೀವಿ. ಆತ ಇನ್ನೆಂಥ ನೀಚ ಎನ್ನುವುದಕ್ಕೆ ಈ CCTV footage ಸಾಕ್ಷಿ. ಹೀಗೆ ನಾವು ದೃಶ್ಯಗಳನ್ನ ತೋರಿಸ್ತಾ ಇದ್ದೀವಿ. ನೋಡ್ತಾ ನೋಡ್ತಾ ಇದ್ದಂಗೆನೆ ಆ ಮಗುವನ್ನ ಶೆಡ್ಡಿಗೆ ಕರೆದೊಯ್ದಿದ್ದಾನೆ. ಶೆಡ್ಡಿಗೆ ಕರೆದೊಯ್ದು ಬಾಗ್ಲು ಹಾಕೊಂಡು ಆ ಮಗುವಿನ ಮೇಲೆ ಬಲವಂತ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾನೆ. ಆ ಮಗು ಏನೂ ಗೊತ್ತಿಲ್ಲದ ಮುಗ್ಧ ಕಂದಮ್ಮ, ಹಸುಳೆ, ಚಿಕ್ಕ ಮಗು, ಬಡವರ ಮಗು, ಯಾವುದೋ ಕೊಪ್ಪಳ ಜಿಲ್ಲೆಯಿಂದ ಗಂಡ ಹೆಂಡತಿ ಇಲ್ಲಿ ಬದುಕಿಗೋಸ್ಕರ ಬಂದವರು. ಅವರು ಕೂಲಿನಾಲಿ ಮಾಡಿ ತಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸ್ಕೊಳ್ಳೋದಕ್ಕೆ ಇಲ್ಲಿಗೆ ಬಂದವರು. ನಾವು ದೃಶ್ಯಗಳನ್ನ ತೋರಿಸ್ತಿದ್ದೀವಿ. ಅವರ ತಂದೆ, ಅವರ ತಾಯಿ, ಅವ್ರ ತಂದೆ ಪೇಂಟರ್ ಅಂತೆ, ತಾಯಿ ಮನೆಗೆಲಸವನ್ನ ಸಹಾಯಕರಾಗಿ ಮಾಡಿ ಕೆಲಸ ಮಾಡ್ತಿದ್ರಂತೆ.
ತಂದೆ ತಾಯಿ ಇಬ್ರು ಕೆಲ್ಸಕ್ಕೆ ಹೋದ್ರೆ ಮನೆ ಹತ್ರ ಮಕ್ಕಳಿರ್ತಾರೆ, ಮಕ್ಕಳನ್ನು ಬಿಟ್ಟು ಹೋಗಿರ್ತಾರೆ. ಇಂತಹ ಹೀನ ಕೃತ್ಯ ನಡೆಸುವ ವ್ಯಕ್ತಿಗಳು ಬಂದು ಸೇರ್ಕೊಂಡ್ರೆ ಮಕ್ಕಳ ಭವಿಷ್ಯ ಏನು? ಮತ್ತು ಇಲ್ಲಿ ಒಂದು ಸ್ಟ್ರಿಕ್ಟ್ ಅನ್ನಿಸಿಕೊಳ್ಳುವಂತಹ, ಒಂದು ಖಡಕ್ ಎನಿಸಿಕೊಳ್ಳುವಂತಹ ಒಂದು ನಿರ್ಧಾರವನ್ನ ಕೈಗೊಂಡು ಒಂದು ಸ್ಪಷ್ಟವಾದ ಸಂದೇಶವನ್ನ ಇಂತಹ ನೀಚರಿಗೆ ಕಳಿಸಲೇಬೇಕಾದಂತಹ ಅನಿವಾರ್ಯತೆ ಇದ್ದೇ ಇತ್ತು ಅನ್ನೋದಕ್ಕೆ ಈ ದೃಶ್ಯಗಳು ಮತ್ತು ಇವತ್ತಿನ ಘಟನೆ ಸಾಕ್ಷಿ ಅನ್ನೋದನ್ನ ಹೇಳ್ತೇನೆ. ಹೀಗೆ ಒಂದು ಶೆಡ್ಡಲ್ಲಿ ಹೋಗಿ ಆ ಮಗುವನ್ನ ಕರ್ಕೊಂಡು ಆತ ಮಾಡಬಾರದನ್ನೆಲ್ಲ ಮಾಡುವ ಹೊತ್ತಿಗೆ ಮಗು ಕಿರಿಚ್ಕೊಂಡಾಗ ಜನ ಬರ್ತಾರೆ. ಆ ಶಬ್ದವನ್ನು ಕೇಳಿ ಸುತ್ತಮುತ್ತಲ ಜನ ಕಾರ್ಮಿಕರು ಬರ್ತಾರೆ, ಶೆಡ್ ತೆರೆಯಲ್ಲ, ನಂತರ ತಪ್ಪಿಸ್ಕೊಂಡು ಹೋಗ್ತಾನೆ. ಆದರೆ ಆ ಮಗು ಅಷ್ಟೊತ್ತಿಗೆ ಮುರುಟು ಹೋಗಿರುತ್ತೆ, ಆ ಮಗು ಹೆಣ ಆಗಿರುತ್ತೆ ಮತ್ತು ಆ ಮಗುವಿನ ಉಸುರು ನಿಂತಿರುತ್ತೆ. ಇನ್ನು ಬೆಳೆದು ಇನ್ನು ಕನಸನ್ನ ಕಾಣಬೇಕಾಗಿರುವ ಕಂದಮ್ಮ ಪುಟ್ಟ ವಯಸ್ಸಲ್ಲಿ ದೌರ್ಜನ್ಯಕ್ಕೆ, ಬರ್ಬರ ಕೃತ್ಯಕ್ಕೆ, ಹೇಯ ಕೃತ್ಯಕ್ಕೆ ಬಲಿಯಾಗಿ ತನ್ನ ಪ್ರಾಣವನ್ನೇ ಕಳ್ಕೊಂಡ್ಬಿಟ್ಟಿರುತ್ತೆ. ಇದೊಂದು ಘೋರ ಮತ್ತು ಘಾಸಿಗೊಳಿಸುವ, ಎದೆ ಜಲ್ಲೆನಿಸುವಂತಹ ಈ ಘಟನೆ ನಿಜಕ್ಕೂ ಇಡೀ ಮನುಕುಲವನ್ನ ತಗ್ಗಿಸುವಂತಹ ಘಟನೆಯಾಗಿ ನಡೆದೋಯ್ತು. ಇದು ಒಂದು ಭಾಗ ಮಾತ್ರ. ಈ ಘಟನೆ ನಡೀತಿದ್ದಾಗೇನೆ ಈ ಶಬ್ದವನ್ನ ಕೇಳಿ ಕೆಲವು ಜನ ಬಂದು ಮಗುವನ್ನ ಚಿಕಿತ್ಸೆಗೆ, ಉಪಚಾರಕ್ಕೆ, ಆಸ್ಪತ್ರೆಗೆ ಸೇರಿಸೋದಕ್ಕೆ ಪ್ರಯತ್ನವನ್ನ ಪಟ್ಟರೆ ಇನ್ನು ಸುತ್ತಮುತ್ತ ಇರೋರ ಆಕ್ರಂದನ ಮುಗಿಲಿಗೆ ಇರ್ತಿದ್ದೆ. ಒಂದಷ್ಟು ಜನ ಸಾರ್ವಜನಿಕರು ಆ ತಪ್ಪಿಸಿಕೊಂಡಂತಹ ರಿತೇಶ್ ಕುಮಾರ್ ಎನ್ನುವ ವ್ಯಕ್ತಿಯನ್ನ ಬೆನ್ನಟ್ಟುತ್ತಾರೆ, ಆತನ ಹಿಂದೆ ಓಡ್ತಾರೆ. ಅಷ್ಟರಲ್ಲಿ ಪೊಲೀಸ್ ಬರ್ತಾರೆ, ಅವರು ಕೂಡ ಅಟ್ಟಿಸ್ಕೊಂಡು ಹೋಗ್ತಾರೆ. ಕೋಲಾಹಲ ಉಂಟಾಗುತ್ತೆ. ಇದ್ದಕ್ಕಿದ್ದಂಗೆ ನೂರಾರು ಜನ ಸೇರ್ತಾರೆ. ಆ ಮಗುನ ಆಸ್ಪತ್ರೆಗೆ ಕೊಂಡೊಯ್ಯುವ ಹೊತ್ತಿಗೆ ಮಗುವಿನ ಪ್ರಾಣ ಪಕ್ಷಿ ಮಾರ್ಗ ಮಧ್ಯದಲ್ಲೇ ಪೂರ್ತಿ ಹಾರಿ ಹೋಗಿರುತ್ತೆ, ಮಗು ಉಸಿರು ನಿಲ್ಲಿಸಿರುತ್ತೆ. ಸಿಟ್ಟಿಗೆದ್ದ ಸಾರ್ವಜನಿಕರು ಆರೋಪಿಯನ್ನ ಹಿಡಿಬೇಕು, ತಕ್ಷಣ ಹಿಡಿದು ನಮ್ಮ ವಶಕ್ಕೆ ಒಪ್ಪಿಸಿ ಅಂತ ಹೇಳ್ಬಿಟ್ಟು ಠಾಣೆಯ ಮುಂದೆ ಹೆಂಗಸರು, ಮಕ್ಕಳು, ಕೂಲಿ ಮಾಡೋರು, ದೊಡ್ಡವರು, ಮಧ್ಯಮ ವರ್ಗದವರು ಎಲ್ಲರೂ ಕೂಡ ಧರಣಿ ನಡೆಸೋದ್ರ ಮೂಲಕ ಇಡೀ ಹುಬ್ಬಳ್ಳಿ, ಧಾರವಾಡ ನಗರಗಳು ಕಂಗಾಲಾಗ್ತವೆ. ಇಡೀ ಕರ್ನಾಟಕ ಬೆಚ್ಚಿ ಬೀಳುತ್ತೆ. ಇಡೀ ಕರ್ನಾಟಕದಲ್ಲಿ ಒಂಥರ ಆ ಒಂದು ಘೋರ ಪಾತಕ ಕೃತ್ಯಕ್ಕೆ ನಡುಗೋಗುತ್ತೆ. ಅಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ PSI Annapurna ಆರೋಪಿಯನ್ನ ಬೆನ್ನಟ್ತಾರೆ. ಕಮಿಷನರ್ ಶಶಿಕುಮಾರ್ ಅವರ ಖಡಕ್ ಆದೇಶದ ಮೇರೆಗೆ ಅವರು ಅನ್ನಪೂರ್ಣ ಅವರು ಬೆನ್ನಟ್ಟಾನೆ. ಬೆನ್ನಟ್ಟಿ ತುಲಿಹಾಳ್ ಎನ್ನುವಂತಹ ಒಂದು ಮೈದಾನದ ಪ್ರದೇಶದಲ್ಲಿ ಆರೋಪಿ ವಾಪಸ್ ಹೋಗ್ತಾನೆ, ಓಡ್ತಾ ಇರ್ತಾನೆ, ವಾಪಸ್ಸು ಕಲ್ಲು ತಗೊಂಡು ಪೊಲೀಸರ ಹತ್ರ ಬೀಸ್ತಾನೆ. ಹೀಗೆ ಅಲ್ಲಿ ಒಂದು ರೀತಿಯಲ್ಲಿ ಒಂದು ಸಣ್ಣ ಯುದ್ಧವೇ ನಡೆದು ಹೋಗುತ್ತೆ. ಅಂದ್ರೆ ಆರೋಪಿಗಳು ವಿಕೃತರು, ತಾವು ಸಿಕ್ಕಿ ಬೀಳ್ತೀವಿ ಅನ್ನುವಂತಹ ಸಂದರ್ಭದಲ್ಲಿ ತಮ್ಮ ರಕ್ಷಣೆಗೆ ತಾವು ಉಳಿಯಲ್ಲ ಎನ್ನುವಂಥ ಸಂದರ್ಭ ಬಂದಾಗ ಎದುರಾಳಿಗಳನ್ನ ಏನ್ ಬೇಕಿದ್ರೂ ಮಾಡೋದಕ್ಕೆ ಅವ್ರು ಸಜ್ಜಿರ್ತಾರೆ. ನಿಮ್ಮ ಹತ್ರ ರಿವಾಲ್ವರ್ ಇರ್ಬೋದು ಪೊಲೀಸ್ನವ್ರ ಹತ್ರ, ಆದ್ರೆ ರಿವಾಲ್ವರ್ ಅನ್ನ ಬೇಕಾಬಿಟ್ಟಿ ಬಳಸೋ ಹಾಗಿಲ್ಲ. ಅದಕ್ಕೊಂದು ಕಾಯ್ದೆ ಇರುತ್ತೆ, ಆ ಕಾಯ್ದೆ ಪ್ರಕಾರವೇ ಬಳಸಬೇಕಾಗ್ಬಿಡುತ್ತೆ. ಆದ್ರೆ ಆರೋಪಿಗೆ ಶರಣಾಗು ಅಂತ ಹೇಳ್ಬಿಟ್ಟು ಮನವಿಯನ್ನ ಮಾಡ್ತಾರೆ. ಆರೋಪಿ ಕೇಳಲ್ಲ, ವಾಪಸ್ ಪೊಲೀಸವ್ರ ಮೇಲೆ ಕಲ್ಲು ಬೀಸ್ತಾನೆ, ಕೈಯಲ್ಲಿದ್ದಿಂದ ತಗೊಂಡು ಪೊಲೀಸರಿಗೆ ಘಾಸಿ ಮಾಡ್ತಾನೆ, ಪೊಲೀಸ್ನವ್ರನ್ನೇ ಹೊಡೆಯಕ್ಕೆ ಹೋಗ್ತಾನೆ. ಇಂಥ ಸಂದರ್ಭದಲ್ಲಿ ಅನ್ನಪೂರ್ಣ ತನ್ನ ತುಪಾಕಿಯನ್ನ ತೆರೆದು ನೀಚನ ಬೆನ್ನಿಗೆ ಗುಂಡನ್ನ ಹಾರಿಸಿ ಆತನನ್ನ ಕಾನೂನಿನ ಸುಬರ್ದಿಗೆ ತರ್ತಾರೆ. ಆತನನ್ನ ಎಲ್ಲಿಗೆ ಕಳಿಸ್ಬೇಕೋ ಅಲ್ಲಿಗೆ ಕಳಿಸ್ತಾರೆ. ಆತ ಕುಸಿದು ಬೀಳ್ತಾನೆ. ಆ ಮಗುವನ್ನ ಸಾಯಿಸಿದ 5-6 ಗಂಟೆಗಳಲ್ಲೇ ಅನ್ನಪೂರ್ಣ ಅವರ ತುಪಾಕಿಯ ದಾಹಕ್ಕೆ ಆತ ಬಲಿಯಾಗ್ತಾನೆ. ಅನ್ನಪೂರ್ಣ ಅವರ ತುಪಾಕಿ ಆ ಕೇಡಿಯನ್ನ, ವಂಚಕನನ್ನ, ಪೊಲೀಸರ ವಿರುದ್ಧವೇ ತಿರುಗಿ ಬಿದ್ದಂತಹ ಪಾತಕಿಯ ಹೆಣ ಉರುಳಿಸುವಲ್ಲಿ ಈ ಒಂದು ಎನ್ಕೌಂಟರ್ನ ಸ್ವರೂಪ ಪಡೆದು ಈ ಪ್ರಕರಣ ಅಲ್ಲಿ ಒಂದು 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 ಕ್ಲೈಮ್ಯಾಕ್ಸ್ನ ಸ್ವರೂಪವನ್ನ ಪಡ್ಕೊಳ್ಳುತ್ತೆ.
ಇಲ್ಲಿ ಯಾಕೆ ಕರ್ಕೊಂಬಂದ ಅವನು? ಇಲ್ಲಿ ಏನು ನಡೀತು ಸರ್?
ಈಗ ಇದು ನಮ್ಮ ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿರುವಂಥ
ಸರ್, ಲೋಗೋ ಈ ಕಡೆ ಹಾಕಿ ಸರ್ ನಮ್ಮದು.
ಈ ಸ್ಥಳ ಏನಿದೆ, ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿರುವಂಥ ರಾಯನಾಳ್ ಬ್ರಿಡ್ಜ್ ಅಂಡರ್ ಪಾಸ್ ಹತ್ತಿರ ಇರುವಂಥದ್ದು. ಇಲ್ಲಿ ತಾವು ಗಮನಿಸಿದಂಗೆ ಇಲ್ಲೊಂದು ಎರಡು ಅಬಾಂಡನ್ ಬಿಲ್ಡಿಂಗ್ ಇದ್ದಾವೆ. ಅವನು ನಾನು ಈ ಅಬಾಂಡನ್ ಬಿಲ್ಡಿಂಗ್ಗಳ ಸುತ್ತಮುತ್ತ ಬಿಲ್ಡಿಂಗ್ಗಳಲ್ಲಿ ವಾಸ ಮಾಡ್ತಾ ಇದ್ದೆ ಅಂತಂದು ನಮಗೆ ವಿಚಾರಣೆಯಲ್ಲಿ ಹೇಳ್ತಾನೆ. ಆ ಸಂದರ್ಭದಲ್ಲಿ ಅವನಿಗೆ ಸಂಬಂಧಪಟ್ಟಂಥ ಐಡೆಂಟಿಟಿ ಎಸ್ಟಾಬ್ಲಿಷ್ ಮಾಡುವಂಥದ್ದು ಏನಾದರೂ ಆಧಾರ್ ಕಾರ್ಡು, ಪಾಸ್ಬುಕ್ಕು, ATM card, mobile ಆ ಥರದ್ದೇನಾದರೂ ಇರಬಹುದು ಅನ್ನೋ ಕಾರಣಕ್ಕೆ ಇದನ್ನು ತೋರಿಸ್ಲಿಕ್ಕೆ ಕರ್ಕೊಂಬಂದಾಗ ಅವನು ಏಕಾಏಕಿ ಇಲ್ಲಿಂದ ತಪ್ಪಿಸ್ಕೊಂಡು ಈ ಒಂದು ಖಾಲಿ ಜಾಗ ಏನಿದೆ ಇಲ್ಲಿ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಂತೆ. ಆಗ ನಮ್ಮ ಅಧಿಕಾರಿಗಳು ಅವನ್ನ ಏರ್ ಫೈರ್ ಮಾಡಿ ಪ್ರಿವೆಂಟ್ ಮಾಡಿದ್ದಾರೆ. ಅದಕ್ಕೂ ನಿಲ್ಲದೇ ಇದ್ದಾಗ ಅವನ ಮೇಲೆ ಫೈರ್ ಮಾಡಿ ಅವನ್ನ ವಶಕ್ಕೆ ತೊಗೊಂಡಿದ್ದಾರೆ. ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಇಲ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟ್ರು ಮತ್ತು ಇನ್ಸ್ಪೆಕ್ಟ್ರು ಅವರ ನೇತೃತ್ವದ ತಂಡ ಅವನಿಗಿಲ್ಲಿ ಹೆಚ್ಚುವರಿ ವಿಚಾರಣೆಗಾಗಿ ಕರ್ಕೊಂಡ್ಬಂದಿತ್ತು.
ಸರ್, ಅಂದರೆ ಅವನ ಪತ್ತೆ ಹಚ್ಚಲಿಕ್ಕೆ ಅಂದರೆ ಅವನ ಹಿನ್ನೆಲೆ ಇದೆ ಅಂತಕ್ಕಂಥ ಸಂಬಂಧಪಟ್ಟಂಗೆ ಇಲ್ಲಿ ಕರ್ಕೊಂಬಂದಿದ್ದ.
ಅಂದರೆ ಇವಾಗ ಅವನು ಇಂಟ್ರಾಗೇಷನಲ್ಲಿ ಅವನು ಹೆಚ್ಚು ಡೀಟೇಲ್ಸು ಅಬೌಟ್ ಹಿಮ್ಸೆಲ್ಫ್ ಹೇಳಿಲ್ಲ. ಅಂದರೆ ಒಂದು ಹೆಸರು, ಊರು ಅಷ್ಟೇ ಹೇಳಿದ್ದಾನೆ. ಆಧಾರ್ ಕಾರ್ಡು ಅಥವಾ ಬೇರೆ ಯಾವುದಾದ್ರೂ ಸಿಕ್ಕರೆ ನಮಗೆ ಅವನ ಐಡೆಂಟಿಟಿ, ಅವನು ಎಲ್ಲಿಗೆ ಬಿಲಾಂಗ್ ಆಗ್ತಾನೆ ಅದೆಲ್ಲ ಪತ್ತೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಇಟ್ಟಿರ್ಬೋದು ಅನ್ನೋ ಒಂದು ಊಹೆ ಮೇಲೆ ಅವನ್ನ ಕರ್ಕೊಂಬಂದಿದ್ರು.
ಸ್ವಲ್ಪ ಈ ಕಡೆ ಮಾತಾಡ್ತಾರೆ.
ಕರ್ಕೊಂಬಂದಂಥ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ.
ಅವನು ಇಲ್ಲಿ ಓಡ್ತಾ ಹೋದ ಸರ್, ಇಲ್ಲಿ ಹೆಂಗೆ?
ಇಲ್ಲಿ ಬಂದು ಗಾಡಿ ಇವಾಗ ಏನು ನಿಂತಿದ್ದೀವಿ, ಇಲ್ಲಿ ಗಾಡಿ ನಿಲ್ಲಿಸ್ಕೊಂಡು ಒಂದು ಸ್ವಲ್ಪ ಮುಂದೆ ಗಾಡಿ ನಿಲ್ಲಿಸ್ಕೊಂಡು ಅವನ್ನ ಇಳಿಸಿ ಆ ಕಡೆ ಒಂದೆರಡು ಬಿಲ್ಡಿಂಗ್ ಇದ್ದಾವೆ. ಮತ್ತು ಈ ಏರಿಯಾದಷ್ಟು ನಮ್ಮ ಸ್ಥಳೀಯ ಅಧಿಕಾರಿಗಳು ಕೂಡ ಅಂದಾಜಿಲ್ಲ.
ಹ್ಞೂ ಹ್ಞೂ.
ಸೊ ಆ ಸಂದರ್ಭದಲ್ಲಿ ಬಂದ್ಬಿಟ್ಟು ಯಾವುದು ಖಾಲಿ ಬಿಲ್ಡಿಂಗ್ ಅಂತ ನೋಡಲಿಕ್ಕೆ ಇಲ್ಲಿ ಮುಂದೆ ಕರ್ಕೊಂಬಂದು ನಿಲ್ಲಿಸ್ಕೊಂಡು ಆಮೇಲೆ ಮತ್ತೆ ವಾಪಸ್ ಕರ್ಕೊಂಡು ಹೋಗ್ಲಿಕ್ಕೆ ಹೋಗಿದ್ದಾನೆ. ಆ ಕಡೆ ಹೋದಾಗ ಏಕಾಏಕಿ ಕಿತ್ಕೊಂಡು ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಅವನು ಈ ಥರ ಗಂಭೀರ ಪ್ರಕರಣದ ಆರೋಪಿಯಾಗಿರೋದ್ರಿಂದ ಮತ್ತು ನಮ್ಮ ಅಧಿಕಾರಿ ಸಿಬ್ಬಂದಿಗಳ ಮೇಲೆ ಹೆಚ್ಚುವರಿ ಹಲ್ಲೆ ಮಾಡುವಂಥದ್ದನ್ನು ತಡೀಲಿಕ್ಕೋಗಿ ಏರ್ ಫೈರ್ ಮಾಡಿ ಅವನಿಗೆ ವಾರ್ನ್ ಮಾಡಿದಾಗ ಕೂಡ ಅವನು ಬಗ್ಗಿಲ್ಲ. ನಂತರದಲ್ಲಿ ಅವನಿಗೆ ಅವನ ಮೇಲೆ 2 ರೌಂಡ್ ಫೈರ್ ಮಾಡಿಬಿಟ್ಟು ಅವನ್ನ ವಶಕ್ಕೆ ತೊಗೊಂಡಿದ್ದಾರೆ. ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಹಾಸ್ಪಿಟ್ಲಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಬ್ರಾಟ್ ಡೆಡ್ ಅಂತ ಡಿಕ್ಲೇರ್.
ಈ ಸ್ಪಾಟ್ ಏನಂತ ಹೇಳಿ ಕರ್ಕೊಂಬಂದ
ಸರ್, ಇಲ್ಲಿ ಅವನು ಇಂಟ್ರಾಗೇಷನ್ ಮಾಡಿದಾಗ ಅವನ ಹೆಸರು ಮತ್ತು ಅವನ ಏಜ್ ಎಷ್ಟು ಅದಷ್ಟೇ ಡೀಟೇಲ್ಸ್ ಹೇಳ್ತಾನೆ. ಅದಕ್ಕೆ ಪೂರಕವಾಗಿ ಇವಾಗ ಅವನೊಂದು ಹೆಸರು ಹೇಳ್ತಾನೆ, ನಂದು XYABC ನನ್ನ ಹೆಸರು ಅಂತ ಹೇಳ್ತಾನೆ. ಆ ABC ಹೆಸರು ಅಂತಂತ ಅಸರ್ಟೈನ್ ಮಾಡ್ಲಿಕ್ಕೆ ನಮಗೇನಾದರೂ ದಾಖಲಾತಿಗಳು ಬೇಕಲ್ಲ. ಸೊ ಹಂಗಾಗಿ ಅವ್ನು ಎಲ್ಲಿ ಜನರಲಿ ವಾಸ ಮಾಡ್ತಿದ್ದ ಅಂತಂದರೆ, ಇಲ್ಲಿ ನಾನು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಮಲ್ಕೋತಾ ಇದ್ದೆ ಅಂತಂದೆಲ್ಲ ಹೇಳ್ತಾನೆ. ಆ ಸಂದರ್ಭದಲ್ಲಿ ಅವನ್ನ ತೋರಿಸ್ಲಿಕ್ಕೆ ಅಂತ ಕರ್ಕೊಂಬಂದಿದ್ದ. ಅಲ್ಲಿ ನಮಗೇನಾದರೂ ಆಧಾರ್ ಕಾರ್ಡು ಅಥವಾ ಒಂದೇನಾದರೂ ಅಕೌಂಟು ಡೀಟೇಲ್ಸು ಅಥವಾ ಫೋನ್ ನಂಬರು ಏನಾದರೂ ಒಂದು ಡೀಟೇಲ್ಸ್ ಸಿಗ್ಬೋದು ಅನ್ನೋ ಕಾರಣಕ್ಕೆ ಇಲ್ಲಿ ಬಂದಾಗ ಈ ಘಟನೆ ನಡೆದಿದೆ.
ಕುಟುಂಬದವ್ರು ಯಾರಾದರೂ ಬಂದಿದ್ದಾರಾ?
ಸದ್ಯಕ್ಕೆ ಯಾರೂ ಬಂದಿಲ್ಲ. ಅವನು ನಮಗೆ ನಿನ್ನೆ ಇಂಟ್ರಾಗೇಷನಲ್ಲಿ ಹೇಳಿದ ಮಾಹಿತಿ ಕೂಡ ಸುಮಾರು 10-12 ವರ್ಷದಿಂದ ಅವನು ಪಟ್ನಾ ಬಿಹಾರ್ಗೆ ಬಿಲಾಂಗ್ ಆಗಿದ್ರು ಕೂಡ ಅವನು ಅಲ್ಲಿಂದ ಹೊರಗಡೆ ಜಾಸ್ತಿ ಬೇರೆ ಬೇರೆ ಕಡೆಯೇ ಓಡಾಡ್ಕೊಂಡಿದ್ದಾನೆ ಅಂತ. ಹುಬ್ಳಿ ಧಾರವಾಡಕ್ಕೆ ಕೂಡ ಒಂದು 2-3 ತಿಂಗಳ ಕೆಳಗೆ ಬಂದಿದ್ದೆ. ಔಟ್ಸ್ಕರ್ಟ್ಸಲ್ಲಿ ಯಾವಾದರೂ ಲೇಬರು, ಮೇನಿಯಲ್ ಲೇಬರ್ಸು ಈ ಕನ್ಸ್ಟ್ರಕ್ಷನ್ ಸೈಟಲ್ಲಿ ಅಂತ ಇಂಥ ಕಡೆ ಹೋಗಿ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ತಾನೆ. ಆಮೇಲೆ ಕೆಲವು ಹೋಟ್ಲ್ಗಳಲ್ಲಿ ಅಲ್ಲಿ ಇಲ್ಲಿ ಹೋಗಿ ಡಾಬಾ ಗೀಬಾ ಟೈಪ್ ಇರ್ತಾವಲ್ಲ ಅಂತ ಕಡೆ ಕೆಲಸ ಮಾಡ್ತಾರೆ. ಸೊ ಇವಾಗ ಒಂದು ಫೋಟೋ ಮತ್ತು ಡೀಟೇಲ್ಸ್ ಎಲ್ಲ ತೊಗೊಂಬಿಟ್ಟು ಎಲ್ಲೆಲ್ಲಿ ಅವ್ನು ಯಾರಾದರೂ ನೋಡಿದಾರ, ಅವ್ನ ಪರಿಚಯಸ್ಥರು ಯಾವ್ದಾದ್ರು ನಂಬರ್ ಇದೆಯಾ ಅಥವಾ ಪರಿಚಯಸ್ಥರು ಊರಿನವ್ರು ಯಾರಾದ್ರು ಇದ್ದಾರಾ ಅನ್ನೋಂಥದ್ದನ್ನು ಅಸರ್ಟೈನ್ ಮಾಡಲಿಕ್ಕೆ ಈಗಾಗಲೇ ನಮ್ಮ ತಂಡಗಳು ಆ್ಯಕ್ಟಿವೇಟ್ ಆಗಿದೆ.
ಒಬ್ಬನೇ ವಾಸ ಮಾಡ್ತಾ ಇದ್ದ ಸರ್ ಇಲ್ಲಿ.
ಅವನು ಹೇಳೋದು ನಾನು ಒಬ್ಬನೇ ಇದ್ದೆ ಅಂತ ಹೇಳ್ತಾನೆ.
ಸರ್, ಈಗ ಸಂಬಂಧಿಕರು ಸಿಗದೇ ಇದ್ದರೆ ಎಷ್ಟು ದಿನವರೆಗೂ ನೀವು ಬಾಡಿನ ಪ್ರಿಸರ್ವ್ ಮಾಡ್ಬೋದು ಸರ್?
ಸರ್, ಅದನ್ನು ನಾನು ಕೂಡ ಫೈಂಡ್ ಔಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಈ ರೀತಿ ಘಟನೆ ನಮಗೂ ಕೂಡ ಹೊಸ್ತು. ಹಂಗಾಗಿ ಅದು ಏನು ಕಾನೂನಲ್ಲಿ ಅವಕಾಶ ಇದೆ, ನಿಯಮಾವಳಿಗಳಲ್ಲಿ ಏನು ಹೇಳುತ್ತೆ ಅನ್ನೋಂಥದ್ದು ಪರಿಶೀಲನೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತೆ.
ಸರಿ
ಏನು ಬಾಡಿ, ಹುಡುಗಿದ ಬಾಡಿಯನ್ನು ಹಸ್ತಾಂತರ ಯಾವಾಗ ಮಾಡ್ತಾರೆ? ಪೋಸ್ಟ್ ಮಾರ್ಟಮ್.
ಹುಡುಗಿ ಬಾಡಿ ಇವಾಗ ಪೋಸ್ಟ್ ಮಾರ್ಟಮ್ ಆಗಿದೆ. ಎನಿ ಟೈಮ್ ಇವಾಗ ಹಸ್ತಾಂತರದಿಂದ 5-10 ನಿಮಿಷದಲ್ಲಿ ಮಾಡ್ತಾರೆ ಅಂತ ಸುದ್ದಿ ಬಂದಿದೆ.
ಸರಿ ಸರಿ.
ಇದ್ದಿದ್ದ ಇಡೀ ಕರ್ನಾಟಕವೇ ಒಂದು ರೀತಿಯಲ್ಲಿ ಈ ಘಟನೆಯಿಂದ, ಒಂದು ರೀತಿಯಲ್ಲಿ ಆ ಮಗುವಿನ ಸಾವಿನಿಂದ ತಲ್ಲಣಗೊಂಡಿದ್ದರೆ, ಮಗುವಿನ ಸಾವಿನಿಂದ ಸಂಬಂಧಿಕರು ಅಲ್ದಲೇ ಇರಬಹುದು, ಕರ್ನಾಟಕದ ಮೂಲೆ ಮೂಲೆಗಳ ಮನೆಗಳಲ್ಲಿ ಮೂಲೆ ಮೂಲೆಗಳ ಹೆಣ್ಮಕ್ಳುಗಳು, ದೊಡ್ಡವರು ಚಿಕ್ಕವರು ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ಒಂದ್ ಕಡೆ ಇದ್ದರೆ, ಇಂಥದ್ದೊಂದು ಶೂಟೌಟ್ನಿಂದ ಮಾಡಿದ್ದು ಒಳ್ಳೆ ಕೆಲಸ ಆಯಿತು ಅಂತ ಆ ಒಂದು ಆಫೀಸರಿಗೆ ಶಾಬಾಷ್ಗಿರಿ ನೀಡುವಂತಹ ದೃಶ್ಯ ಕೂಡ ನಮಗೆ ಇವತ್ತು ಕಂಡು ಬಂತು. ಇದು ಇವತ್ತಿನ ಒಂದು ಘೋರ ಘಟನೆ. ಇಂಥದ್ದೊಂದು ಘಟನೆಯನ್ನ ನಾನು ಯಾಕೆ ಇದನ್ನ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂತಂದ್ರೆ, ಕರ್ನಾಟಕಕ್ಕೆ ವಿಶೇಷವಾಗಿ ಬೆಂಗಳೂರಿಗೆ ವಲಸಿಗರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಬಿಹಾರು, UP, Assam, ಹೀಗೆ ಛತ್ತೀಸ್ಗಢ, ಇಲ್ಲಿಂದ ಲಕ್ಷಾಂತರ ಜನ ಬಂದು ಇಲ್ಲಿ ನಿಲ್ಲಿಸಿದ್ದಾರೆ. ಆಟೋ ಡ್ರೈವರ್ಸು, ಕ್ಯಾಬ್ ಡ್ರೈವರ್ಸು, ಮತ್ತೆ ಬೇರೆ ಬೇರೆ ಹುದ್ದೆಗಳಲ್ಲಿ, ಹೋಟ್ಲುಗಳಲ್ಲಿ ಇಲ್ಲಿ ಬಂದು ನೆಲೆಸಿದ್ದಾರೆ. ಇಲ್ಲಿ ಬರ್ಲಿ, ತಮ್ಮ ತಮ್ಮ ಹೊಟ್ಟೆಪಾಡಿಯ ಬದುಕನ್ನ ಅವರು ಅರಸ್ಕೊಂಡು ಇಲ್ಲಿ ಬರ್ತಾರೆ ಅಂತಂದ್ರೆ ತಪ್ಪೇನಿಲ್ಲ. ಆದ್ರೆ ಅವ್ರು ಯಾರು, ಅವರ ಹಿನ್ನೆಲೆ ಏನು, ಅವರ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಏನು, ಅವರ ಮನಸ್ಥಿತಿ ಏನು, ಇದ್ರ ಬಗ್ಗೆ ಸರ್ಕಾರ ನಿಗಾ ಇಡಬೇಕು. ಇದ್ರ ಬಗ್ಗೆ ಸ್ಥಳೀಯ ಪೊಲೀಸ್ ಸ್ಟೇಷನ್ಸ್ಗಳಿಗೆ ಅವರು ತಮ್ಮ ರೆಕಾರ್ಡ್ಸ್ಗಳನ್ನ ಕೊಡಬೇಕು. ಇದು ಸ್ಟ್ರಿಕ್ಟ್ ಆಗಿ ಆಗ್ತಾ ಇಲ್ಲ. ಯಾವ ಏರಿಯಾಗಳಲ್ಲಿ ಅವ್ರು ಇರ್ತಾರೋ, ಯಾವ ಮನೆಗಳಲ್ಲಿ ಇರ್ತಾರೋ ಆ ಮನೆಗಳಲ್ಲಿ ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಲ್ಲಿ ಆ ವ್ಯಕ್ತಿಗಳು ತಮ್ಮ ತಮ್ಮ ಊರು, ತಮ್ಮ ವಿವರಗಳನ್ನ ಕೊಡಬೇಕು, ತಮ್ಮ ಮೇಲೆ ಮೊಕದ್ದಮೆಗಳೇನಾದ್ರು ಇದ್ರೆ ಅದನ್ನು ಗಮನಕ್ಕೆ ತರಬೇಕು. ಹಾಗೆಯೇ ಕ್ಯಾಬ್ ಡ್ರೈವರ್ಗಳು ಕೂಡ ತಮ್ಮ ಹೆಸರನ್ನ ಪೊಲೀಸ್ ಠಾಣೆಗಳಲ್ಲಿ ಎನ್ರೋಲ್ ಮಾಡಿಸ್ಬೇಕು, ತಮ್ಮ ಲೈಸೆನ್ಸನ್ನು ಕೂಡ ಎನ್ರೋಲ್ ಮಾಡಿಸ್ಬೇಕು. ಅದಾಗ್ತಾ ಇಲ್ಲ. ಅದಾಗದೆ ಹೋದರೆ ಇಂತಹ ಘಟನೆಗಳು ಬೆಂಗಳೂರಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸರಣಿ ಸ್ವರೂಪದಲ್ಲಿ ಆಗ್ತವೆ. ಆದರೆ ಇಂತಹ ವಿಕೃತ ಮನಸ್ಥಿತಿಯವರು ಬಾಲ ಬಿಚ್ಚಿದ್ರೆ ಪೊಲೀಸರ ತುಪಾಕಿ ಮಾತಾಡುತ್ತೆ ಅನ್ನುವ ಒಂದು ಕರೆಕ್ಟ್ ಸಂದೇಶವನ್ನ ಇವತ್ತು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಅವರು ರವಾನೆ ಮಾಡುವುದರ ಮೂಲಕ ಒಂದು ರೀತಿಯಲ್ಲಿ ಕರ್ನಾಟಕದ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಅನ್ನೋ ಮಾತನ್ನ ಹೇಳ್ತಾ ಇಷ್ಟಕ್ಕೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.